ಹಾ
ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಸರ್ ಮತದಾರರು ತಮ್ಮ ಕೈ ಹಿಡಿದಿದ್ದಾರೆ, ತಾವೇ ಅಭ್ಯರ್ಥಿ ಅಂತ ಹೇಳಿದ್ರು ಸರ್.
ಚೆನ್ನಾಗಿ ಇನ್ನೇನ ಇದೆಯಾ? ಈ ಚನ್ನಪಟ್ಟಣ ಬೈ ಎಲೆಕ್ಷನ್ ನಮಗೆ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ. ಎಲೆಕ್ಷನ್ ಖಾಲಿ ಆದ ದಿನದಿಂದ ನಮ್ಮ ಆಂಜನೇಯ ದೇವಸ್ಥಾನ, ಕೆಂಗಲ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಪ್ರಾರಂಭ ಮಾಡಿ ಅಲ್ಲಿಂದ ಹೊರಟು ಇಡೀ ಕ್ಷೇತ್ರಕ್ಕೆ ಹೋಗಿ ಕ್ಷೇತ್ರದ ಜನರ ಸಮಸ್ಯೆ ಆಲಿಸಿದ್ವಿ. ಅವ್ರಿಗೆ ಏನೇನು ಮಾತು ಕೊಟ್ಟಿದ್ದೋ ಫಸ್ಟ್ ಆ ಮಾತನ್ನ ಇಂಪ್ಲಿಮೆಂಟ್ ಮಾಡಿದ್ವಿ. ಅವ್ರಿಗೆ ಸೈಟದ್ದು, ಮನೆಗಳದು, ಬೇರೆ ಬೇರೆ ಅವ್ರದ್ದು ಏನೇನು ವಿಚಾರಗಳಿದೆ, ಐವತ್ಮೂರು ಬಗರ್ಕುಂ ಸಾಗುವಳಿ ಇದೆ, ಸೈಟು, ಬಗರ್ ರೋಡು, ಕೆಲವು ನೀರಾವರಿ ಇದು, ಇವೆಲ್ಲ ಸಮಸ್ಯೆಗಳೆಲ್ಲ ಇದೆ, ಅವೆಲ್ಲ ಹೇಳಿದ್ದಾರೆ. ನಾನು ಮುಂಚಿತವಾಗಿ ಬೆಳಗಾಂ ಹೋಗೋದ್ರೊಳಗಡೆ ಒಂದಿನ ನಾನು, ಯೋಗೇಶು, ರಾಮಲಿಂಗಾರೆಡ್ಡಿ ಅವರು ಸ್ವಲ್ಪ ರೆಸ್ಟಲ್ಲಿದ್ದಾರೆ, ಅವ್ರಿಗೆ ಕಾಲ್ ಆಪರೇಷನ್ ಆಗಿದೆ. ನಾವೇ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ರಿವ್ಯೂ ಮಾಡಿ ಅಧಿಕಾರಿಗಳನ್ನ ಚಾಲನೆ ಕೊಡ್ತೀವಿ. ಅಷ್ಟು ಕೆಲಸ ಆಗಬೇಕು, ಆ ಕೆಲಸನ ನಾವು ಮಾಡ್ತೀವಿ. ಈ ಮಧ್ಯೆ ನಮಗೆ ಬಹಳ ಜನ ಸಹಾಯ ಮಾಡಿದ್ದಾರೆ, ಎಲ್ಲ ಪಾರ್ಟಿಯವರು ಮಾಡಿದ್ದಾರೆ. ಕಾಂಗ್ರೆಸ್ ಇದ್ದಿದ್ದು ಬರೀ ಹದಿನಾರು ಸಾವಿರ ಓಟು ಲಾಸ್ಟ್ ಟೈಮ್ ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ಸ್ವಲ್ಪ ಜಾಸ್ತಿ ಆಗಿದೆ. ಈಗೂ ಕೂಡ ದಳದ ಅನೇಕ ನಾಯಕರುಗಳೆಲ್ಲ ನಮಗೆ ಬೆಂಬಲಾಗಿ ಸಪೋರ್ಟ್ ಮಾಡಿದ್ದಾರೆ, ಬಿಜೆಪಿಯವರು ಮಾಡಿದ್ದಾರೆ. ಬಿಜೆಪಿಯವರೆಲ್ಲ ಬಂದು ನಮ್ಮ ಜೊತೆ ಬೆಂಬಲ ನಿಂತ್ಕೊಳ್ಳಿಲ್ಲ ಅಂತ ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಲಿಲ್ಲ, ದಳದವರು ಸಹಾಯ ಮಾಡಲಿಲ್ಲ ಅಂತ ನಮ್ಗೆ ಇಷ್ಟು ಓಟು ಬರ್ತಿಲ್ಲ. ನಾವು ಅದಕ್ಕೆ ಅವ್ರಿಗೆಲ್ಲ ಅಭಿನಯಿಸ್ತೇವೆ. ಮುಂದಕ್ಕೆ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ, ಅದು ನಮ್ಗೆ ಇಂಪಾರ್ಟೆಂಟ್.
ಕ್ರೆಡಿಟ್ ಯಾರಿಗೆ ಹೋಗ್ಬೇಕು ಅಂತ ಸರ್? ಇದರ ಗೆಲುವಿನ ಕ್ರೆಡಿಟ್ ಯಾರಿಗೆ ಸಲ್ಬೋದು ಸರ್?
ಏನ್ ಹೇಳಿ, ಕ್ರೆಡಿಟ್ ಅಪೂರ್ವ ಸಹೋದರರಿಗಂತೂ ಇಲ್ಲ, ಅಪೂರ್ವ ಸಹೋದರರಿಗೆ ಕ್ರೆಡಿಟ್ ಇಲ್ಲ. ಈ ಕ್ರೆಡಿಟ್ ಎಲ್ಲ ನಮ್ಮ ನಾಯಕರುಗಳು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ, ಆಡಳಿತ ಪಕ್ಷ, ಇವಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು, ಗೆಲ್ಲಿಸ್ಬೇಕು.
ಯೋಗೇಶ್ಗೆ ಅಭಿವೃದ್ಧಿ ಮಾಡಲಿ, ಆಡಳಿತ ಪಕ್ಷದ ಜೊತೆ ಸೇರ್ಲಿ ಅಂತೇಳಿ ಇದು ಮತದಾರರ ತೀರ್ಪಿದೆ.
ಸರ್, ಜಿಲ್ಲೆಯನ್ನ ಸರ್ ಜೆಡಿಎಸ್ ಮುಕ್ತ ಜಿಲ್ಲೆ ಮಾಡಿರುವಂತದ್ದು ಸರ್. ಈಗ ನಾಲ್ಕಕ್ಕೂ ನಾಲ್ಕು ಕಾಂಗ್ರೆಸ್ನ ಶಾಸಕರು ಇರುವಂತದ್ದು
ಕ್ಲೀನ್ ಸ್ವೀಪ್ ಮಾಡಿದ್ದೀರಿ ಸರ್.
ಹಾ, ನಮ್ಗೆ ಅದೆಲ್ಲ ಮುಖ್ಯ ಅಲ್ಲ. ಏನ್ ಹತ್ತೊಂಬತ್ತಿದ್ರು ಜಿಲ್ಲೆ ನಮ್ಗೆ ಮುಖ್ಯ ಅಲ್ಲ. ಹಿಂದೆ ಬೇಕಾದಷ್ಟು ಇದ್ರು, ಈಗ ಹತ್ತೊಂಬತ್ತಾಗಿದ್ರು, ಈಗ ಹದಿನೆಂಟು ಆಗಿದ್ದಾರೆ ಅಷ್ಟೇ.
ಸರ್, ಆಮೇಲೆ ಒಂದಷ್ಟು ಒತ್ತಾಯಗಳು ಕೂಡ ನಿನ್ನೆ ಕೇಳಿ ಬಂತು ಸರ್. ಗೆಲುವಾದ ತಕ್ಷಣ dk Shivakumar ಅವರು ಸಿಎಂ ಆಗಬೇಕು ಅಂತ ನಮ್ಮ ಕಾರ್ಯಕರ್ತರು ಸಾಕಷ್ಟು ಅಭಿಪ್ರಾಯ ಬಂದಿದೆ.
ನೋಡ್ರಿ, ಅವೆಲ್ಲ ಅವರ ಆಸೆ, ಅವ್ರ ಮುಖ್ಯಮಂತ್ರಿ ಆಗ್ಬೇಕು, ನನ್ನ ಮುಖ್ಯಮಂತ್ರಿ ಆಗ್ಬೇಕು ಇನ್ನೊಬ್ಬ, ಅದೆಲ್ಲ ಗೌಣ ಇಲ್ಲಿ. ಅವ್ರು ಏನ್ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಓಟ್ ಹಾಕಿದ್ದಾರೆ, ಫಸ್ಟ್ ಅವ್ರಿಗೆ ನಮ್ಮ ಐದು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿದೀವಿ. ಬೇರೆದೆಲ್ಲ ಏನಿದೆ ಅದನ್ನೆಲ್ಲ ಏನು ಕುಮಾರಸ್ವಾಮಿ ಅವರು ಆ ಜನರ ಬಗ್ಗೆ ನಂಬಿಕೆ ತೋರಿಸ್ಲಿಲ್ಲ, ಅಭಿಮಾನ ತೋರಿಸ್ಲಿಲ್ಲ, ಅದ್ರ ಮೇಲೆ ಅವ್ರು ಓಟ್ ಹಾಕೋರು. ಈಗ ನಾವು ಅದನ್ನ ತೋರಿಸ್ಬೇಕು, ನಮ್ ಕೈಲಿ ಎಷ್ಟಾಗ್ತದೆ ನಾವು ಮಾಡ್ಬೇಕು.
ಸರ್.
ಅವರ ಆಸೆ ಸನಿಹಗಳನ್ನ ಈಡೇರ
ಸಂಪುಟ ಪುನರ್ರಚನೆಗೆ ಒತ್ತಡ ಕೇಳಿ ಬರ್ತಿದ್ಯಾ ಅಂತ ಹೇಳಿ ಸರ್. ಸಂಪುಟ ಪುನರ್ರಚನೆಗೆ ಒಂದಷ್ಟು ಶಾಸಕರುಗಳು ಕೂಡ ಒತ್ತಾಯ ಮಾಡ್ತಾರೆ
ಸಾಕಷ್ಟು ಚರ್ಚೆಗಳು ಆರಂಭ ಆಗಿದೆ ಸರ್. ಪುನರ್ರಚನೆ ಆಗುತ್ತೆ ಮುಂದಿನ ತಿಂಗಳಲ್ಲಿ.
ಈಗ ನಾವೆಲ್ಲ ಸುಳ್ಳು ಅದೆಲ್ಲ ಈಗ ಯಾವ್ದು ಇಲ್ಲ ನನ್ನ ಪ್ರಕಾರ, ಯಾವ್ದು ಇಲ್ಲ. ಏನಂದ್ರೆ ಚೀಫ್ ಮಿನಿಸ್ಟರ್ ಕೇಳೋರು
ಸರ್, ಜಿ ಟಿ ದೇವೇಗೌಡರು ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತೀನಿ ಅಂತ ಅನ್ನುವಂತ ಮಾತು ಹೇಳಿದ್ದಾರೆ ಸರ್
ಕಾಂಗ್ರೆಸ್ಗೆ ಬರೋಕ್ ಸೇರ್
ಯಾವಾಗ
ಇವತ್ತು.
ಇವತ್ತು ಹೇಳಿದ್ರು.
ಅವ್ರ ಅಭಿಪ್ರಾಯ, ಅವರೊಬ್ಬರೇ ಅಲ್ಲ, ಬಹಳ ಜನ ಬಿಜೆಪಿಯವರು ಇದ್ದಾರೆ. ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ?
ಅಂದ್ರೆ ರಾಜ್ಯ ನಾಯಕರು ಸಪೋರ್ಟ್ ಮಾಡಿದಾರೆ ಸರ್ ಬಿಜೆಪಿ ಅವರು.
ರೀ, ನಿನ್ನೆ ಅಶ್ವಥ್ ನಾರಾಯಣ ಏನ್ ಹೇಳಿದ್ದಾರೆ? ನನ್ಗೆ ಗೊತ್ತು ಯೋಗೇಶು ಗೆಲ್ತಿದ್ರು, ಗೆಲ್ತಾರೆ ಅನ್ನೋದು ನನ್ಗೆ ಗೊತ್ತಿತ್ತು ಅಂತ ಅವ್ರು ಹೇಳಿದ್ದಾರೆ ನಿನ್ನೆ. ಅವ್ರಿಗೂ ಅವ್ರ ದಡ್ರ ಜಿಲ್ಲಾ ಮಿನಿಸ್ಟರ್ ಆಗಿದ್ದಾರೆ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದರು. ಅವ್ರಿಗೆ ಜನರ ನಾಡಿ ಗೊತ್ತಿತ್ತು. ಈಗ ಚನ್ನಪಟ್ಟಣದಲ್ಲಿ ಇರುವಂತ ಬಿಜೆಪಿ ಕಾರ್ಯಕರ್ತನ ಬಿಡಿ, ಈಗ ಗೊತ್ತು ಗುರ್ತು ಮಾಡಿ ಇಟ್ಕೊಂಡಿದ್ರಲ್ಲ, ಬೆಳಗ್ಗೆ ಎದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಅವ್ರ ಮನೇಲಿ ಇರೋದಿಲ್ಲ. ಅವರೆಲ್ಲ ಯಾರಿಗೂ ಓಟ್ ಹಾಕಿದಾರೆ, ಅವ್ರ ಬೂತ್ಗಳೆಲ್ಲ ಯಾರಿಗೂ ಓಟ್ ಬಿದ್ದಿದೆ?
ಸರ್, ಪರೋಕ್ಷವಾಗಿ ಸರ್ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ದಾರೆ ಬಿಜೆಪಿ ನಾಯಕರು ಅಂತ ಹೇಳ್ತಾ ಇದ್ದೀರಿ.
ನಾನು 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 ಬಿಚ್ಚಿ ಮಾತಾಡಕ್ ಹೋಗಲ್ಲ ಅದೆಲ್ಲ.
ಅದು ಕಾಂಗ್ರೆಸ್ ಮೇಲೆ ಇರುವಂತಹ ಒಲವ ಅಥವಾ ಕುಮಾರಸ್ವಾಮಿ ಅವರ ಮೇಲೆ ಇರುವಂತಹ ದ್ವೇಷ?
ಯೋಗೇಶ್ವರ್
ನನಗ್ ಗೊತ್ತಿಲ್ಲಪ್ಪ, ತಟ್ಟಿ ಮರ ಏಟು ಹೆಂಗ್ ಬಿದ್ದಿದ್ಯೋ ನೋಡ್ಕೊಳ್ಳಿ.
ಈ ಷಡ್ಯಂತ್ರ ಷಡ್ಯಂತ್ರ ಅಂತಾರಲ್ಲ ಹೆಂಗೆ ಸರ್ ಸೋತಾಗೆಲ್ಲ?
ಯಾರು
ಅಂದ್ರೆ ಕುಮಾರಸ್ವಾಮಿ ಅಂದ್ರೆ ಕಾಂಗ್ರೆಸ್ ನಾಯಕರುಗಳೆಲ್ಲ ಷಡ್ಯಂತ್ರ ಮಾಡಿ ನನ್ನ ಮಗನ್ನ ಸೋಲ್ಸ್ತಿದ್ರು ಅಂತ ಬಿಟ್ಟು
ಈ ಈ ಬಾರಿ ಅದನ್ನ ಬಿಟ್ಟು ಹಣ ಬಲ ಅಂತ ಹೇಳಿದ್ದಾರೆ ಸರ್.
ಈಗ ಆಯ್ತಪ್ಪ.
ಹಣ ಬಲ.
ಈಗ dk ಸುರೇಶ್ನ ಸೋಲ್ದಾಗ ಏನು ಏನ್ ಮಾಡ ಏನದು ಏನ್ ಏನಂತ ಕರಿತೀರಾ? dk Suresh ಸೋಲ್ಸಾಗ ಏನಂತ ಕರಿತೀರಾ? ಇದೇ ಯೋಗೇಶು ಇವರೆಲ್ಲ ಬಿಜೆಪಿ ಇದ್ರಪ್ಪ. ದಳ ಮಂತಂದವನ್ನ ಎತ್ಕೊಂಡೋಗಿ ಬಿಜೆಪಿಗೆ ನಿಲ್ಸ್ಬಿಟ್ಟು ಅವ್ರ ಬಾಮ ಇದನ್ನ ಅದನ್ನೇನಂತ ಕರಿತೀರ ನೀವು?
ಅದಕ್ಕೆ ಯಾವ ಪದ ಜೋಡಣೆ ಮಾಡ್ತೀರಿ ನೀವು? ಸುಮ್ಮನೆ ಮಾತಾಡ್ತಾರಷ್ಟೇ.
ಇಡೀ ಜೆಡಿಎಸ್ ನ ಟಾರ್ಗೆಟ್ ಮಾಡ್ಬಿಟ್ಟಿದೆ ಅಂತ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನಾಯಕರುಗಳು.
ಈಗ ಅದಕ್ಕೆಲ್ಲ ಟೈಮ್ ಉತ್ತರ ಕೊಡ್ತದೆ, ನಡೀರಿ.
ಸರ್, ಇದು ಪರಮೇಶ್ವರ್ ಹೇಳಿದ್ದಾರೆ, ಚುನಾವಣೆ ಸಂದರ್ಭದಲ್ಲಿ ಬ್ಯಾಲೆಟ್ ಸಿಸ್ಟಮ್ ಬೇಕು ಅಂತ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಸರ್.
ಇವತ್ತು ಜಾಸ್ತಿ ಆಯ್ತು ಊಟ, ನಾಳೆ ಭೇಟಿ ಮಾಡೋಣ.